ನಾನು ಸಪ್ರೇಟ್ ಆಗಿ ಅದಕ್ಕೆ ನಮ್ಮದೇ ಆದಂತ chintamaniಗೆ ಈ ಸತಿಗೆ ಎರಡು ಕೋಟಿ ರೂಪಾಯಿ ಹೋದ ವರ್ಷದ ನನ್ನ ಎಂ ಎಲ್ ಎ ಗ್ರಾಂಟ್ ಪೂರ್ತಿ ಅದಕ್ಕೆ ಕೊಡೋದಕ್ಕೆ ಮೊನ್ನೆ ಆದೇಶ ತಗೊಂಡಿದ್ದೆ. ಅದಕ್ಕೆ ತಡ ಆಗ್ತಾ ಇದೆ. ಇನ್ನು ಅದು ಬಹುಶಃ ಇನ್ನ ಈಗ ನಾಳೆ ನಾಳದ್ದು ನಾನು ಸೈನ್ ಮಾಡ್ಕೊಡ್ತೀನಿ ಲಿಸ್ಟು. ಟೆಂಡರ್ ಮಾಡ್ಬಿಟ್ಟು ಗಾಡಿಗಳು ತರಿಸಿ ಬಹುಶಃ ಜನವರಿ ಜನವರಿಯಲ್ಲಿ ಹೊಸ ವರ್ಷದಲ್ಲಿ ಸುಮಾರು ಈ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ ಇನ್ನೂರು ಜನಕ್ಕೆ ನಾವು ಟ್ರೈಸಿಕಲ್ ಏನೋ ತ್ರಿಚಕ್ರ ವಾಹನ ಕೊಡೋಂಗ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾನೇನಾದ್ರೂ ಎಂ ಎಲ್ ಎ ಗ್ರಾಂಟ್ ಕೊಡಕ್ ಹೋದ್ರೆ ಅಲ್ಲೊಂದು ಇಪ್ಪತ್ತು ಲಕ್ಷ ಕೊಡಿ, ಹದಿನೈದು ಲಕ್ಷ ಕೊಡಿ ಅಂದ್ರೆ ಯಾರಿಗೂ ಕೊಡಕ್ಕಾಗಲ್ಲ. వాళ్ళೂರ್ ಕಿತ್ತು ಮಾವೂರ್ ಕೀಲೇದು ಅಂತ ಗಲಾಟೆ ಮಾಡ್ತಾರೆ. ಅದಕ್ಕೆ ಇವತ್ತು ಪಾಪ ಅವ್ರು ತಪ್ಪಲ್ಲ ಅದು. ಇವತ್ತು ವಿಕಲಾಂಗತೆ ಅಂತಕ್ಕಂಥದ್ದು ಅವ್ರು ತಪ್ಪಲ್ಲ. ಹುಟ್ಟಬೇಕಾದ್ರೆ ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ನಂತರ ಅಪಘಾತ ಆಗಿ ಮತ್ತೊಂದಾಗಿ ಆಗಿರ್ತಕ್ಕಂಥದ್ದು ಇದೆ. ಇವೆಲ್ಲ ಸಂದರ್ಭಗಳಲ್ಲಿ ಆಗಿದೆ. ಅವ್ರ ಪಾಪ ಅವ್ರಿಗೆ ಬದುಕೋದಕ್ಕೆ ಅವ್ರಿಗೂ ಹಕ್ಕಿದೆ. ನಮ್ಮಾಗೆ ಅವರು ಜೀವನ ಮಾಡೋದಕ್ಕೆ, ನಮ್ಮಾಗೆ ಅವರು ವ್ಯಾಪಾರ ಮಾಡೋದಕ್ಕೆ, ಓಡಾಡ್ಲಿಕ್ಕೆ ಎಲ್ಲದಕ್ಕೂ ಹಕ್ಕಿದೆ. ಅದಕ್ಕೆ ಇದೆಲ್ಲ ಕೊಡ್ಸೋಣ ಅಂತ ಮಾಡಿದ್ದೀನಿ. ಮುಂದಿನ ವರ್ಷದಿಂದ ಅಷ್ಟು ಒತ್ತಡ ಇರಲ್ಲ. ಅವಾಗ ಇಪ್ಪತ್ತು ಲಕ್ಷ ಇರ್ತದೆ ನಮ್ಗೆ. ಇಪ್ಪತ್ತು ಲಕ್ಷದಲ್ಲಿ ಯಾರು ಬಂದ್ರೆ ಅವ್ರು ಕೊಟ್ಕೊಂಡು ಹೋಗ್ಬೋದು. ಈಗ ಬಹಳ ಜನ ಗಾಡಿಗಳಿರೋರು ಕೇಳ್ತಾವ್ರೆ, ಸ್ವಲ್ಪ ಅವರು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಇಲ್ಲದೆ ಇರೋಂಥವ್ರು ಹಳೆ ಜಾಸ್ತಿ ಹಳೇದೈತೆ ಇಸ್ತಾವ್ ರಿಪೇರಿ ಸೇರಿಸ್ಕೊಳ್ಕದ ಯಾರ ನೀವು ಆ ಡಾಕ್ಟರ್ దగ్గర పోయిದೆ ಆಸ್ಪತ್ರೆಗೆ ಗಾಡಿ దేవుడు పుట్టించినాడు కదా ನಿಮಗೆ, ಆಸ್ಪತ್ರೆಗೆ పోకూడదు ನೀವು. ಸರ್ಕಾರ ಖರ್ಚು పెట్టుకున్నాక నీకేం నువ్వే కదా ಗಾಡಿ తీసుకున్నాక మన ಮೇಂಟೆನೆನ್ಸ್ ಎಲ್ಲ ಇಲ್ಲಿ ಕಟ್ಕೊಂಡಾಗ మన ఇల్లు మనం చూసుకోం కదా. ಏನ್ ಎಮ್ರ ಅಲ್ಲದಪ್ಪ. ಅದರಿಂದ ಇವತ್ತು ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಸ್ವಲ್ಪ ನಾವು ಜವಾಬ್ದಾರಿ ಅರ್ಥ ಮಾಡ್ಕೋಬೇಕು. ಎಲ್ಲ ಸರ್ಕಾರ ಮಾಡೋಕ್ಕಾಗಲ್ಲ. ಇವತ್ತು ಕುಡಿಯೋ ನೀರು ಫಿಲ್ಟ್ರು.